ತಗೊಳ್ಳಿಲ್ಲ ಅಥವಾ ದುಡುಕಿನ ನಿರ್ಧಾರವನ್ನು ತಗೊಳ್ಳಿಲ್ಲ. ನಾನು ಬಹಳಷ್ಟು ಯೋಚನೆ ಮಾಡಿ ಚುನಾವಣೆಯ ಘೋಷಣೆಯ ಕ್ಯಾಂಡಿಡೇಟ್ ಘೋಷಣೆ ಆದ ಸಂಜೆಯಿಂದ ರಾತ್ರಿ ಇಡೀ ನಾನು ಒಂದು ಕಣ್ಣು ರೆಪ್ಪೆ ಮುಚ್ಚಲಿಕ್ಕೆ ನನಗೆ ನಿದ್ದೆ ಬರಲಿಲ್ಲ. ಮರುದಿವಸವೂ ನಿದ್ದೆ ಮಾಡುವಂಥ ಪರಿಸ್ಥಿತಿ ಬರಲಿಲ್ಲ. ನಾನು ವಿವಿಧ ರೀತಿಯಲ್ಲಿ ಇದನ್ನು ವಿಶ್ಲೇಷಣೆ ಮಾಡಿ ಕೊನೆಗೆ ನಾನು ಇದನ್ನು ಈ ಚುನಾವಣೆಯಲ್ಲಿ ನಾನು ಕಾರ್ಯಕರ್ತರ ಒಂದು ಪ್ರತಿನಿಧಿಯಾಗಿ ಕಾರ್ಯಕರ್ತರಿಗೆ ಆಗ್ತಾ ಇರುವಂಥ ಒಂದು ಸಮಸ್ಯೆಗಳ ಬಗ್ಗೆ ಧ್ವನಿಯಾಗಿ ಮತ್ತು ಪದವೀಧರ ಕ್ಷೇತ್ರಕ್ಕೆ ಒಬ್ಬ ಪ್ರತಿನಿಧಿಯಾಗಿ ಅದರ ಧ್ವನಿಯಾಗಿ ಸ್ಪರ್ಧಿಸಬೇಕು ಅಂತ ಗಟ್ಟಿಯ ನಿರ್ಧಾರ ಮಾಡಿ ನಾನಿವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ನಾನು ಸರಿ ಹೇಳಬೇಕಾದ್ರೆ ವೇದಿಕೆಯಲ್ಲಿದ್ದಂಥವರಿಗೆ ಫೋನ್ ಮಾಡಿದ್ದು ಬಿಟ್ಟರೆ ಬಂದಂಥವರಿಗೆ ಒಬ್ಬರಿಗೂ ನನಗೆ ಫೋನ್ ಮಾಡಲಿಕ್ಕಾಗಲಿಲ್ಲ. ನಿಮಗೆಲ್ಲರಿಗೂ ಗೊತ್ತಿದೆ, ನನಗೆ ಕಾರ್ಯದ ಒತ್ತಡ ಅಂದರೆ ನನ್ನ ಫೋನ್ ಕೆಳಗಿಡ್ಲಿಕ್ಕೆ ಇವತ್ತಾಗ್ತಾ ಇಲ್ಲ. ನಾನು ಯಾವಾಗ ಘೋಷಣೆ ಆಗಿದೆ ಅಲ್ಲಿಂದ ಕಾರ್ಯಕರ್ತರು ನಿರಂತರವಾಗಿ ನೀವು ನಿಲ್ಲಬೇಕು ನಿಲ್ಲಬೇಕು. ಈಗ ಇಲ್ಲಿ ಕೂತ್ಕೊಂಡಾಗಲೂ ಫೋನ್ಗಳು, ಎಂತ ನೀವು ಸ್ಪರ್ಧೆ ಮಾಡೋದಿಲ್ಲ ಅಂತಲ್ವಾ, ಏನು ಸರ್ ನಾವೆಲ್ಲ ನಿಮಗೆ ಇಷ್ಟು ತಯಾರಿ ಮಾಡಿ ಆಗಿದೆ ಅಂತ. ನಾನು ಹೇಳಿದೆ ಚುನಾವಣಾ ಕಚೇರಿ ಉದ್ಘಾಟನೆಯಲ್ಲಿದ್ದೇನೆ, ಆ ಪ್ರಶ್ನೆ ಇಲ್ಲ. ನಾನು ನಿರ್ಧಾರ ಮಾಡುವ ಮೊದಲು 100 ಸರ್ತಿ ಯೋಚನೆ ಮಾಡಿದ್ದೇನೆ, 1000 ಸರ್ತಿ ಯೋಚನೆ ಮಾಡಿದ್ದೇನೆ. ನನಗೆ ನನ್ನ ಮನಸ್ಸಿಗೆ, ಮನಸ್ಸಾಕ್ಷಿಗೆ ನಾನು ಮಾಡ್ತಾ ಇರುವಂಥದ್ದು ಸರಿ ಅಂತ ಅನಿಸಿದೆ, ಹಾಗಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಹಾಗಾಗಿ ಯಾವುದೇ ಕಾರಣಕ್ಕೆ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅಂತ ಹೇಳಿ ನಾನು ಸ್ಪರ್ಧೆ ಮಾಡುವುದು ಅಂತ ಪ್ರಕಟಿಸಿದ ನಂತರ ತುಂಬ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ನನಗೆ ಸಂಪರ್ಕಿಸಿದರು. ದುರ್ದೈವ ಹೇಳಿದರೆ ಒಬ್ಬ 3 ಬಾರಿ ಶಾಸಕನಾದಂಥವನು, ಪಕ್ಷದಲ್ಲಿ ಇಷ್ಟು ಕೆಲಸ ಮಾಡಿದಂಥವನು, ಆದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ಪ್ರಕಟಿಸುವವರೆಗೆ ಯಾರಿಗೂ ಒಂದು ಮಾತಾಡಿಸ್ಬೇಕು ಅಂತ ಅನಿಸ್ಲಿಲ್ಲ. ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಆದಂಥ ಡಾಕ್ಟರ್ ಧನಂಜಯ ಸರ್ಜಿಯವರು ನಿನ್ನೆ 7:30 ಗಂಟೆಗೆ, ನನ್ನ ಹತ್ರ ದಾಖಲೆ 7:30 ಗಂಟೆಗೆ ಮಿಸ್ ಕಾಲ್ ಕೊಟ್ಟಿದ್ದಾರೆ, ನಾನು ಎತ್ತಲಿಲ್ಲ. 2004ರಲ್ಲಿ ನನಗೆ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಆಯಿತು. ಸುಧಾಕರ್ ಶೆಟ್ಟಿಯವರು ಆಗ ಅದರ ಹಿಂದಿನ ಚುನಾವಣೆಯಲ್ಲಿ 700 ಓಟಿಗೆ ಸೋತಿದ್ದು, ಅವರಿಗೆ ಟಿಕೆಟ್ ತಪ್ಪಿತ್ತು. ನಾನು ಬೆಳಿಗ್ಗೆ ಎತ್ಕೊಂಡು ಫಸ್ಟ್ ಹೋದದ್ದು ಅವ್ರ ಮನೆಗೆ.
ಆದರೆ ಅಭ್ಯರ್ಥಿಯು ನನ್ನನ್ನು ನಿನ್ನೆ ಮಿಸ್ ಕಾಲ್ ಕೊಟ್ಟು ಬಿಟ್ಟರೆ ಅದರ ನಂತರ ಆಗಲಿಲ್ಲ. ಅಥವಾ ರಾಜ್ಯದ ನಾಯಕರುಗಳು ನಾನು ಚುನಾವಣೆ ನಿಲ್ತೇನೆ ಅಂದರೆ ಏನಾಗಿತ್ತು ಅಂದರೆ, ಇಲ್ಲ ಇವರು ಬೇಸರ ವ್ಯಕ್ತಪಡಿಸ್ತಾರೆ, ಮತ್ತು ಕರಾವಳಿಯ ಜನ ಬಾಲ ಬಸ್ಕೊಂಡು ನಮ್ಮ ಹಿಂದೆ ಇರ್ತಾರೆ ಅಂತ ಹೇಳುವಂಥ ಭಾವನೆ ನಮ್ಮ ನಾಯಕರುಗಳಲ್ಲಿ ಬಂದಿದೆ. ನಾನು ಯಾವಾಗ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿದ ಮೇಲೆ ಎಲ್ಲರೂ ನಾಯಕರುಗಳು ಮನೆಗೂ ಬಂದರು, ಫೋನ್ ಮಾಡಲಿಕ್ಕೂ ಶುರು ಮಾಡಿದ್ರು. ನಾನು ಹೇಳಿದೆ, ನೀವು ಲೇಟ್ ಆಯಿತು, ನಾನು ನಿರ್ಧಾರ ಮಾಡಿ ಆಗಿದೆ ಮತ್ತು ನಾನೇನು ದುಡುಕಿನ ನಿರ್ಧಾರ ಅಲ್ಲ, ನಾನು ಸ್ಪಷ್ಟವಾದ ನಿರ್ಧಾರ ಮಾಡಿದ್ದೇನೆ. ನೋಡಿ, ನಾನು ನಮ್ಮ ಕಾರ್ಯಕರ್ತರಿಗೆ, ಹಿರಿಯರಿಗೆ ನಾನು ಹೇಳ್ತೇನೆ ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಅಂತ. ನಾನು 2023ರಲ್ಲಿ ನನಗೆ ವಿಧಾನಸಭೆಗೆ ಚುನಾವಣೆ ಟಿಕೆಟ್ ನಿರಾಕರಿಸಲು ತುಂಬ ಬೇಸರ ಆಯ್ತು ನನಗೆ. ಯಾಕಂದರೆ ಸಂಜೆವರೆಗೂ ನಾಯಕರು ಇಲ್ಲ, ಎರಡು ಬ್ರಾಹ್ಮಣರಾದರೂ ನಿಮಗೆ ಕೊಡ್ತೇವೆ, ಇವು ನಿಮ್ಮನ್ನು ಬಿಡ್ಲಿಕ್ಕಾಗೋದಿಲ್ಲ, ಎಲ್ಲ ಸಂಘದ ಹಿರಿಯರಿಂದ ಹಿಡಿದು ಎಲ್ಲರೂ ಆ ರೀತಿಯನ್ನು ಹೇಳ್ತಾ ಇದ್ರು. ನಾನು ಆಗ್ತದೆ ಅಂತ ಎಲ್ಲರೂ ಕಾರ್ಯಕ್ಕೆ ಇಲ್ಲ ಇಲ್ಲ ಅಂತ ಹೇಳಿ ಆಗ್ತದೆ ಅಂತಿರುವಾಗ TV ನೋಡುವಾಗ ಇಲ್ಲ ಅಂತ ಗೊತ್ತಾಯಿತು. ತುಂಬ ಬೇಸರ ಆಯ್ತು. ನನ್ನ ನಡೆಸ್ಕೊಡಂತ, ನಿಮ್ಗೆ ಗೊತ್ತಿದೆ ಆಗ ಕೊಟ್ಟಂಥ ಸ್ಟೇಟ್ಮೆಂಟು ನನ್ನ ನಡೆಸ್ಕೊಂಡಂಥ ರೀತಿ ಅಂತ. ಆನಂತರ ನಾನು ರಾತ್ರಿ ನನ್ನ ಮನಸ್ಸೊಟ್ಟಿಗೆ ಈ ಸರ್ತಿ ಮಾಡಿದಾಗೆ ಸ್ಪರ್ಧೆ ಮಾಡಿದೆ. ನನಗೆ ಒಂದಷ್ಟು ಕನ್ವಿನ್ಸ್ ಆಯಿತು. ಏನು ಅಂತ ಹೇಳಿದರೆ, ನಾನು ಕೆಲವೊಮ್ಮೆ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಘೋಷಣೆ ಮಾಡುವಾಗ ಸಾಮಾಜಿಕ ನ್ಯಾಯವನ್ನು ನೋಡ್ತೇವೆ. ಇಲ್ಲಿ 3 ಜಿಲ್ಲೆಯಲ್ಲಿ ಒಂದು ಮೀನುಗಾರ ಪ್ರತಿನಿಧಿಗೆ ಕೊಡಬೇಕಿತ್ತು, ಬೇರೆ ಎಲ್ಲಿಯೂ ಕೊಡುವಂಥ ಅವಕಾಶ ಇರಲಿಲ್ಲ. ಇಲ್ಲಿ ಯಾರು ನಿಂತರೂ ಗೆಲ್ತಾರೆ ಅಂತ ಹೇಳುವಂಥ ಪರಿಸ್ಥಿತಿ ಇತ್ತು. ಮತ್ತು ಒಂದು ಪಕ್ಷಕ್ಕೆ ಮೀನುಗಾರ ಸಮಾಜಕ್ಕೆ ಕೊಡಬೇಕಾದಂಥದ್ದು ಸಾಮಾಜಿಕ ನ್ಯಾಯದಿಂದ ಕರ್ತವ್ಯ ಹೌದು, ಅದು ಅನಿವಾರ್ಯತೆಯೂ ಹೌದು. ಹಾಗಾಗಿ ಆ ನಿರ್ಧಾರವನ್ನು ಪಕ್ಷ ಲಾಸ್ಟ್ ಮಿನಿಟಿಗೆ ಮಾಡಿತು ಅಂತ ನನಗೆ ಕನ್ವಿನ್ಸ್ ಆಯಿತು. ಎರಡನೇದು, ಕೊಟ್ಟಂಥ ಕ್ಯಾಂಡಿಡೇಟು ನಮ್ಮ ಪಕ್ಷದ ಕಾರ್ಯಕರ್ತ, ನಮ್ಮ ಪಕ್ಷದ ಕಾರ್ಯಕರ್ತರೇ ಕೆಲಸ ಮಾಡಿದಂಥವ್ರು. ಹಾಗಾಗಿ ನನಗೂ ಕನ್ವಿನ್ಸ್ ಆಯ್ತು. ಇರಲಿ, ಮನಸ್ಸಿಗೆ ಎಷ್ಟೇ ಬೇಜಾರಾದರೂ ಅದರ ಹಿಂದೆ ನಡೆದಂಥ ಷಡ್ಯಂತ್ರಗಳು ಯಾರೆಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಗೊತ್ತಿದ್ದರೂ ನನ್ನ ಪಕ್ಷಕ್ಕೋಸ್ಕರ ನಾನು, ಅದು ರಾಜ್ಯದ ಚುನಾವಣೆ, ನಾಳೆ ರಾಜ್ಯದಲ್ಲಿ ನಮಗೆ ಅಧಿಕಾರ ಚುಕ್ಕಾಣಿ ಹಿಡಿಬೇಕು, ನಾನೇನೋ ನನಗೆ ಬೇಸರ ಆದ್ದನ್ನು ತೋರಿಸ್ಕೊಂಡು ಪಕ್ಷಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಗಟ್ಟಿ ನಿರ್ಧಾರ ಮಾಡಿ ನಿಂತೆ. ನನಗೆ ಒತ್ತಡ ಇತ್ತು, ಇವತ್ತು ಹೇಳ್ತೇನೆ, ನನಗೆ ಕಾಂಗ್ರೆಸ್ ಪಕ್ಷದಿಂದ ಒತ್ತಡ ಇತ್ತು, ಪಕ್ಷೇತರವಾಗಿ ನಿಲ್ಲಬೇಕು ಅಂತ ಒತ್ತಡ ಇತ್ತು. ಆದರೆ ನಾನು ಯಾವುದಕ್ಕೂ ಮಣಿಯದೆ ಪಕ್ಷಕ್ಕೋಸ್ಕರ ನಿಂತೆ. ಆದರೆ ಈ ಸರ್ತಿ ನಾನು ಯೋಚನೆ ಮಾಡುವಾಗ ನನಗೆ ಯಾವ ದೃಷ್ಟಿಯಲ್ಲೂ ಕನ್ವಿನ್ಸ್ ಆಗಿಲ್ಲ. ಯಾಕೆ ನಾನು ಕೆಲಸ ಮಾಡಬೇಕು, ಯಾಕೆ ನಾನು ವಾಪಸ್ ಬರಬೇಕು, ನಾನು ಕನ್ವಿನ್ಸ್ ಆಗಲಿಲ್ಲ. ನಾನು ಯೋಚನೆ ಮಾಡಿದೆ, ವಾಸುದೇವ್ ಭಟ್ರು ಹೇಳಿದರು, ಭೌಗೋಳಿಕವಾಗಿ 40 ವರ್ಷದಿಂದ ಇಲ್ಲಿಗೆ ಪ್ರಾತಿನಿಧ್ಯ ಕರಾವಳಿ ಮತ್ತು ಮಲೆನಾಡನ್ನು ಡಿವೈಡ್ ಮಾಡಿ ಮಾಡ್ತಾ ಇತ್ತು. ಇದು ಜೊತೆಯಾಗಿ ನಡೆಯುವಂಥ ಚುನಾವಣೆ. ಶಿವಮೊಗ್ಗಕ್ಕೆ ಒಂದು ಕೊಟ್ಟರೆ ಉಡುಪಿಗೆ ಒಂದು ಕೊಡ್ತಾ ಇದ್ರು. ಇಲ್ಲಿ ಶಿಕ್ಷಕರ ಪ್ರತಿನಿಧಿ ಇತ್ತು, ಇಲ್ಲಿ ಇದಿತ್ತು. ಸೊ ಇಲ್ಲಿ ಚಿಕ್ಕಮಗಳೂರಿಗೆ JDSಗೆ ಕೊಟ್ಟರು.
JDSಗೆ ಕೊಡಬೇಕಾದ ಅದು ಯಾಕೆ ಕೊಟ್ಟರು ಅನಿವಾರ್ಯ, ನಾನು ಅದನ್ನು ಚರ್ಚೆ ಮಾಡಲ್ಲ. ರಾಷ್ಟ್ರೀಯ ನಾಯಕರುಗಳು ನಿಶ್ಚಯ ಮಾಡಿದ್ದು, ನಾನು ಅದನ್ನು ಚರ್ಚೆ ಮಾಡಲ್ಲ. ಓಕೆ, ಅಲ್ಲಿ ಕೊಟ್ಟ ಮೇಲೆ ಸ್ವಾಭಾವಿಕವಾಗಿ ನಮ್ಮ ಕರಾವಳಿಯ ಭಾಗಕ್ಕೆ ಪ್ರಾತಿನಿಧ್ಯ ಸಿಗಬೇಕಿತ್ತು, ಕರಾವಳಿಯ ಭಾಗಕ್ಕೆ ಪ್ರಾತಿನಿಧ್ಯ ಸಿಗಬೇಕಿತ್ತು. ರಘುಪತಿ ಭಟ್ರು ಸರಿ ಇಲ್ಲ, ರಘುಪತಿ ಭಟ್ರು ಅಯೋಗ್ಯ ಅಂತಾದರೆ ಇದೇ ಕರಾವಳಿಯಲ್ಲಿ ನಮ್ಮನ್ನ ಕಟ್ಟಿ ಬೆಳೆಸಿದಂಥ ಹಿರಿಯರುಗಳು ಕೇಳಿದರು. ಮೋಹನ ಭಂಡಾರಿ ಅಂತ ಹಿರಿಯರು ಬಹಳ ಕೇಳಿದ್ರು, ನಮಗೆ ಕೊಡಿ ಅಂತ ಹೇಳುವಂಥದ್ದು. ತುಂಬ ಜನ ಬೇರೆ ಬೇರೆಯವರು ಕೇಳಿದ್ರು, ಯೋಗ್ಯರಿದ್ರು. ವಿಕಾಸ್ ಪುತ್ತೂರು ಅಂತ ಪಾಪ ಅವನು ತುಂಬ ಎನ್ರೋಲ್ ಮಾಡಿದ್ದ, ಅವನಿಗೂ ಆಸೆ. ಈ ನಮ್ಮ ಪಕ್ಷದಲ್ಲಿ ಈಗ ರಾಘವೇಂದ್ರಾಚಾರ್ಯ ಏನಾಗಿದೆ ಅಂದರೆ, ಹಿಂದೆ ಎಲ್ಲ ನಮ್ಮ ಸಂಘದ ಪರಿವಿಗೆಲ್ಲ ತುಂಬ ಹಿರಿಯರಿದ್ದಾರೆ ಎಲ್ಲರೂ, ಇಲ್ಲಿ ವೇದಿಕೆಯಲ್ಲಿರುವವರೆಲ್ಲ ಜನಸಂಘದ ಕಾಲದಿಂದ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರು. ನಮ್ಮ ಪಕ್ಷದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮುಂಚೆ ಯಾರಾದರೂ ಒಬ್ಬ ಅಪೇಕ್ಷೆ ಪಡ್ಕೊಂಡು ಹೋದ್ರೆ MLA ಆಗ್ತೇನೆ, ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನೋಡಪ್ಪ ನೀನು ಸುಮ್ಮನೆ ಇದನ್ನೆಲ್ಲ ನೀನು ಪಕ್ಷ ಕೆಲಸ ಮಾಡು, ಇನ್ನೊಂದು 5 ವರ್ಷ ಕೆಲಸ ಮಾಡು, ಅಥವಾ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳ್ತಿದ್ರು. ಈಗ ಏನಾಗಿದೆ ಅಂದರೆ, ಅದು ಸಂಘ ಪರಿವಾರದಲ್ಲಿರ್ಬೋದು, BJPಯವರು, ಒಬ್ಬ ಹೊಸ ಯಾರು ಬಂದು ಹೋಗಿದ್ದು, ನೀನು ಪ್ರಯತ್ನ ಮಾಡು, ನಿನಗೆ ಕೊಡ್ತೇವೆ ಅಂತ. ಕಳೆದ ನಮ್ಮ ವಿಧಾನಸಭೆ ಚುನಾವಣೆಯಲ್ಲೂ ಹಾಗೆ ಆಯಿತು. ನೀನು ಪ್ರಯತ್ನ ಮಾಡು, ಆಗ್ತದೆ, ಸ್ವಲ್ಪ ಜನರೊಟ್ಟಿಗೆ ಓಡಾಡ್ಕೊಂಡಿರು. ಇದು ಈ ಸ್ವಭಾವಗಳು, ಈ ಸಂಸ್ಕೃತಿಗಳು ನಮ್ಮ ಪಕ್ಷದಲ್ಲಿ ಅನಿವಾರ್ಯವಾಗಿ ಬಂದಿದೆ, ಇದು ಇರಲಿಲ್ಲ ಮುಂಚೆ. ಹಾಗೆ ಹೇಳ್ತಾರೆ ಪಾಪ ಪಕ್ಷಗಳು ಕೇಳ್ತಾ ಮಾಡ್ತಾರೆ, ಮತ್ತೆ ಅವರಿಗೆ ಬೇಸರ ಆಗುವಾಗ ಆಗ್ತದೆ. ಆ ರೀತಿಯ ಹೇಳ್ಕೊಂಡು ತುಂಬ ಜನ ತಿರುಗಿದ್ರು. ಆದರೆ ನನಗೆ ಕನ್ವಿನ್ಸ್ ಆಗಲಿಲ್ಲ. ಯಾಕೆ ಕೇಳಿದರೆ, ಭೌಗೋಳಿಕವಾಗಿ ನಮಗೆ ಅನ್ಯಾಯ ಆಗಿದೆ, ಪಕ್ಷದ ಒಂದು ಸಂಸ್ಕೃತಿಯನ್ನ ಸಂಪ್ರದಾಯವನ್ನು ಮುರಿದಿದ್ದಾರೆ ಪಕ್ಷದವರು. ಯಾರು ನಿರ್ಧಾರ ಮಾಡಿದ್ದಾರೆ ಅವರು ಕರಾವಳಿಗೆ ಕೊಡಲೇಬೇಕಿತ್ತು, ಅದು ಅನಿವಾರ್ಯವಾಗಿತ್ತು. ಆದರೆ ಕರಾವಳಿಗೆ ಅನ್ಯಾಯವಾಗಿದೆ, ಆಯ್ಕೆಯಲ್ಲಿ ಆಗಲಿಲ್ಲ. ಎರಡನೇದು ಯೋಚನೆ ಮಾಡಿದೆ, ಆಯಿತು, ಅಲ್ಲಿ ಯಾರಾದರೂ ಒಬ್ಬ ಅನಿವಾರ್ಯವಾಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಕಾರ್ಯಕರ್ತ, ಇದು ಈ ಚುನಾವಣೆ ಯಾರಾದರೂ ತುಂಬ MLA ಆಗುವನಿಗೆಲ್ಲ, ಯಾರೋ ಒಬ್ಬ ಪಕ್ಷದಲ್ಲಿ ತುಂಬ ಕೆಲಸ ಮಾಡಿರ್ತಾನೆ, ಅವನಿಗೆ ಪಕ್ಷದವರೆಲ್ಲ ಸೇರಿಕೊಂಡು ಗೆಲ್ಲಿಸುವಂಥ ಈ ಚುನಾವಣೆ ಇದು ವಿಧಾನ ಅಂಥದ್ದು ಯಾರಾದರೂ ಒಬ್ಬ ಅನಿವಾರ್ಯ. ಅಲ್ಲಿ ಒಬ್ಬರು ಗಿರೀಶ್ ಪಟೇಲ್ ಅಂತಿದ್ದಾರೆ, ಬಹಳ ಸೀನಿಯರ್, 35 ವರ್ಷದಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾರೆ, ಏನೂ ಪಡ್ಕೊಳ್ಳಿಲ್ಲ. ಅವರು ಪಾಪ ತುಂಬ ಆಗ್ರಹಪೂರ್ವಕವಾಗಿ ಕೇಳಿದ್ದಾರೆ. ಅಲ್ಲಿ ಒಬ್ಬ ಮೇಘರಾಜ್ ಅಂತ ಹೇಳುವಂಥ ಜಿಲ್ಲಾಧ್ಯಕ್ಷ, ಅವರಿಬ್ಬರು ಲಿಂಗಾಯತರೇ ಕೊಡಬೇಕು ಅಂತ ಇದ್ರು. ದತ್ತಾತ್ರೇಯ ಅಂತ ಹೇಳುವಂಥ ಬ್ರಾಹ್ಮಣ ಸಮಾಜಕ್ಕೆ ಕೊಡಬೇಕು. ಇವತ್ತು ಸಮಾಜದ ದೃಷ್ಟಿಯಲ್ಲಿ ಸಾಮಾಜಿಕ ನ್ಯಾಯ ನಾನು ಹೇಗೆ ಮೀನುಗಾರರಿಗೆ ಇಲ್ಲಿ ಕೊಡಬೇಕಿತ್ತು, 3 ಜಿಲ್ಲೆಯಲ್ಲಿ ಒಂದು ಹೇಳುತ್ತಾ, ಅದೇ ರೀತಿ 6 ಟರ್ಮಿಂದ, 6 ಅಂದ್ರೆ ಎಷ್ಟಾಯಿತು, 6 6 36 ವರ್ಷದಿಂದ ಈ ಭಾಗದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಈ ವಿಧಾನ ಪರಿಷತ್ತನ್ನು ಕೊಡ್ತಾ ಇತ್ತು. ಬಾಲಕೃಷ್ಣ ಭಟ್ರು 3 ಸರ್ತಿ, ಗಣೇಶ್ ಕಾರ್ಣಿಕರು 3 ಸರ್ತಿ ಅಲ್ಲಿ ಮೇಲೆ ಇತ್ತು. ನಾನು ಬ್ರಾಹ್ಮಣ ಅಂತ ಇದರಲ್ಲಿ ನಾನು ಕೇಳಿದ್ದಲ್ಲ, ನಾನು ಪಕ್ಷದ ಕಾರ್ಯಕರ್ತ ಅಂತ ಹೇಳುವ. ಆದರೆ ಸಾಮಾಜಿಕ ನ್ಯಾಯ ನೋಡುವಾಗ ನಾನು ಹೇಗೆ ಮೀನುಗಾರಿಕೆ ಅದೇ ಥರ ಅದು ಬರ್ತದೆ. ಎರಡನೇದು ಅಲ್ಲಿ ಓಕೆ, ನನಗೆ ಗಿರೀಶ್ ಪಟೇಲ್ರಿಗ, ದತ್ತಾತ್ರೇಯ ಅವರಿಗ, ಇನ್ನೊಂದು ಕೆಲವು ಮೂರು ಜನ ಇದ್ರು, ಧರ್ಮಪ್ರಸಾದ್, ಕೆಲವರೆಲ್ಲ ಕೇಳಿದ್ದಾರೆ. ಯಾಕೆ ಎಲ್ಲರೂ ಕೇಳಿದ್ರು ಅಂದರೆ ನಿಮ್ಗೆ ಹೇಳ್ತೇನೆ, ನಾನು ಅಪೇಕ್ಷೆ ಪಟ್ಟದ್ದು ಅಂದರೆ ಅಲ್ಲಿ ಖಾಲಿ ಇತ್ತು. ಕಳೆದ ವರ್ಷ ಇದೇ ಯಾರು ಇವತ್ತು ಪ್ರಭಾವ ಬೀರಿ ಕ್ಯಾಂಡಿಡೇಟ್ ಅನ್ನ ಮಾಡಿದ್ರ ಅವರ ಪ್ರಭಾವದಿಂದಲೇ ಆಯನೂರು ಮಂಜುನಾಥರನ್ನು ಆಯ್ಕೆ ಮಾಡಿದ್ರು. ಕೊನೆ ಕ್ಷಣ ಯಾರಿಗೂ ಗೊತ್ತಿಲ್ಲ, ಅರುಣ್ರಾಗ್ತಾರೆ ಅಂತಿತ್ತು, ಯಾರೋ ಇನ್ನೊಬ್ಬ ಸೀನಿಯರ್ ಭಾನುಪ್ರಕಾಶ್ ಆಗ್ತಾರೆ, ಇದೆಲ್ಲ ಸುದ್ದಿಗಳಿತ್ತು. ಕೊನೆಗೆ ಯಾರಿಗೂ ಗೊತ್ತಿಲ್ಲ, ಲಾಸ್ಟ್ ಮಿನಿಟಿಗೆ ಆಯನೂರು ಮಂಜುನಾಥರು ಬಂದರು. ಅವರ ಇದೇ ಇರಲಿಲ್ಲ, ಅವರು ಯಾವುದು ಎಲ್ಲ ಪಕ್ಷವನ್ನು ಹಾರಿ ಹೋದಂಥವ್ರು ಬಂದಂಥವ್ರು ಇದ್ದದ್ದು. ಆದರೆ ಆಗ ಕೊಟ್ಟರು. ಪರಿಸ್ಥಿತಿ ಏನಾಯಿತು? 6 ವರ್ಷದಲ್ಲಿ ವಿಧಾನಸಭೆ ಚುನಾವಣೆ ಬರುವಾಗ JDSಗೆ ಹೋಗಿ ನಿಂತರು, ಇಮಿಡಿಯೇಟ್ ಕಾಂಗ್ರೆಸ್ಗೆ ಹೋಗಿ ಇವತ್ತು ವಿಧಾನ ಪರಿಷತ್ತಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಂಥ ತಪ್ಪು ನಿರ್ಧಾರಗಳಾದಾಗ ಪಕ್ಷಕ್ಕಾಗುವಂಥ ತೊಂದರೆ ಇದು, ಪಕ್ಷಕ್ಕಾಗುವಂಥ ತೊಂದರೆ ಇದು. ಆಗ ಯಾರಾದರೂ ಒಬ್ಬ ಪ್ರಾಮಾಣಿಕವಾದಂಥ ಹಿರಿಯ ಕಾರ್ಯಕರ್ತರಿಗೆ ಕೊಡ್ತಿದ್ರೆ ಇವತ್ತು ಆ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವರೇ ಕಾಂಗ್ರೆಸ್ಗೆ ಹೋಗಿ ಚುನಾವಣೆ ನಿಲ್ಲುವಂಥ ಪರಿಸ್ಥಿತಿ ಬರಲಿಲ್ಲ. ಆಗಲೂ ತಪ್ಪು ನಿರ್ಧಾರ ಮಾಡಿದ್ರು. ವಾಸುದೇವ ಭಟ್ರು ಹೇಳಿದಾಗ ನಾವೆಲ್ಲ ಅದಕ್ಕೆ ಒಪ್ಪಿ ನಾವೆಲ್ಲ ಕೆಲಸ ಮಾಡಿ ಗೆಲ್ಲಿಸಿದೆವು. ಯಾರಿಗಾದರೂ ಶಿವಮೊಗ್ಗದವರಿಗೆ ನನಗೆ ಕನ್ವಿನ್ಸ್ ಆಗಲಿಲ್ಲ, ಅವ್ರು ಕೊಡ್ತಿದ್ರು, ನಾನು ಒಪ್ತಿದ್ದೆ. ಹಾಗಾಗಿ ನನಗೆ ಯಾವ ದೃಷ್ಟಿಯಿಂದ ನೋಡಿ, ಮತ್ತೆ ಈಗ ಕೊಟ್ಟಂಥ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಅವ್ರ ಬಗ್ಗೆ ಗೌರವ ಇದೆ ನನಗೆ. ನಾನು ಲೋಕಸಭೆಯ ಪ್ರಭಾರಿಯಾಗಿದ್ದಾಗ ಅಲ್ಲಿ ಗ್ರಾಮಾಂತರದಲ್ಲಿ ಕೆಲಸ ಮಾಡ್ತಾ ಇದ್ದೆ ಪ್ರಭಾರಿಯಾಗಿ. ಆದರೆ ಹಿನ್ನೆಲೆ ಅವರು 1-1.5 ವರ್ಷದ ಹಿಂದೆ BJPಗೆ ಸೇರ್ಪಡೆ ಆದಂಥವ್ರು. ಅದರ ಹಿಂದೆ ಹರ್ಷ ಕೊಲೆಯಾದಾಗ, ಯಾರು ಶಿವಮೊಗ್ಗದಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತ ಹರ್ಷನ ಕೊಲೆಯಾದಾಗ ಏನು ಲೆಫ್ಟಿಸ್ಟ್ಗಳು ಅಥವಾ ಕಮ್ಯುನಿಸ್ಟ್ ಬೇರೆ ನಮ್ಮ ಕಾಂಗ್ರೆಸ್ ಎಲ್ಲ ಸೇರಿಕೊಂಡು ಶಾಂತಿ ನಡೆ ಅಂತ ಮಾಡಿತ್ತು, ಅದರ ನೇತೃತ್ವವನ್ನು ವಹಿಸಿಕೊಂಡವರು ಡಾಕ್ಟರ್ ಧನಂಜಯ ಸರ್ಜಿ ಅವರು. ಅಂದರೆ ನಮ್ಮ ಪರಿವಾರ ನಮ್ಮ ವಿಚಾರದ ವಿರುದ್ಧವಾಗಿ 1.5 ವರ್ಷದ ಹಿಂದೆ ಶಿವಮೊಗ್ಗದಲ್ಲಿ ಹರ್ಷ ಕೊಲೆಯಲ್ಲಿ ನಾವೆಲ್ಲರೂ ಏನು ಹೇಳ್ತಾ ಇತ್ತು, ಹರ್ಷನಿಗೆ ಅನ್ಯಾಯ ಆಗಿದೆ ಅಂತ. ಆದರೆ ಅವರು ಪಾದಯಾತ್ರೆ ಮಾಡಿದವರು ಏನು ಹೇಳ್ತಾ ಇದ್ರು, ಅಮಾಯಕರನ್ನ ಬಂಧಿಸಬೇಡಿ ಅಂತ ಅವರು ಶಾಂತಿ ಅಂಥವರನ್ನ ನಾವು 1.5 ವರ್ಷದೊಳಗೆ ಪಕ್ಷಕ್ಕೆ ಬಂದು 1.5 ವರ್ಷದೊಳಗೆ ಇಂತಹ ಹಿರಿಯರಿಗೆ ಕೊಡಬೇಕಾದಂಥ ಸ್ಥಾನವನ್ನು ಕೊಟ್ಟರು. ಹಾಗಾಗಿ ನಾನು ಕಾಡಿದ್ದು ಯಾವ ಕಾರಣಕ್ಕೂ ಅದು ಬೇಕಾದರೆ ಯಾರೇ ನಿರ್ಧಾರವನ್ನು ತಪ್ಪು, ಅದು ಯಾರೇ ನಿರ್ಧಾರ ಮಾಡಿದ್ರು ಅದು ತಪ್ಪೇ, ಅದು ಯಾರು ಮಾಡಿದ್ದಾರೆ ಗೊತ್ತಿಲ್ಲ. ಆಮೇಲೆ ನನಗೆ ಕನ್ವಿನ್ಸ್ ಆಯಿತು ಇದು ಸರಿ ಇಲ್ಲ ಅಂತ. ಹಾಗಾಗಿ ನಾನು ಬೇಸರವನ್ನು ವ್ಯಕ್ತಪಡಿಸಿದೆ, ಬೇಸರ ವ್ಯಕ್ತಪಡಿಸಿದ್ದು ನಾನು ಚರ್ಚೆ. ಆಮೇಲೆ ಯೋಚನೆ ಮಾಡ್ತಾ ಫೋನುಗಳು ಬರಲಿಕ್ಕೆ ಶುರುವಾಯ್ತು. ಈಗಲೂ ನನಗೆ ಫೋನ್ ಇದೆ, ಫೋನುಗಳು, ನೀವು ಸ್ಪರ್ಧೆ ಮಾಡಬೇಕು, ನಿಮಗೆ ತುಂಬ ಸರ್ತಿ ಇದಾಯಿತು, ಮತ್ತು ಪದವೀಧರ ಕ್ಷೇತ್ರಕ್ಕೆ ಈ ಭಾಗಕ್ಕೆ ಅನ್ಯಾಯ ಆಗಿದೆ, ಕರಾವಳಿ ಭಾಗದ ಪ್ರತಿನಿಧಿಯಾಗಿ ನಿಲ್ಲಬೇಕು, ಇದೆಲ್ಲವನ್ನು ಹೇಳಿ ತುಂಬ ಜನ ನನಗೆ ಫೋನ್ ಮಾಡಲಿಕ್ಕೆ ಶುರು. ನೀವು ನಂಬಲಿಕ್ಕಿಲ್ಲ, ಇವತ್ತು ಅತಿ ಹೆಚ್ಚು ನನಗೆ ಫೋನ್ ಬರ್ತಾ ಇರುವಂಥದ್ದು. ನಮಗೆ ಯಾಕೆ ನಿಮಗೆ ಯಾರಿಗೂ ನಾನು ಫೋನ್ ಮಾಡಲಿಕ್ಕಾಗಲಿಲ್ಲ, ಉಡುಪಿಯ ನಮ್ಮ ಅಥವಾ ಯಾರಿಗೂ ನಮ್ಮ ಆತ್ಮೀಯರಿಗೆ, ನನ್ನೆಲ್ಲ ಆತ್ಮೀಯರು ನೀವು ಆದರೂ ಬಂದಿದ್ದೀರಿ, ನಮ್ಮ ಕಚೇರಿಯಿಂದ ಫೋನ್ ಬಂದದಲ್ಲಿ ನೀವು ಬಂದಿದ್ದೀರಿ, ಯಾಕಾಗಲಿಲ್ಲ ಅಂದರೆ ನನಗೆ ಫೋನ್ ಕೆಳಗಿಡ್ಲಿಕ್ಕೆ ಪುರ್ಸೋತಿಲ್ಲ ಅಷ್ಟು. ಈಗಲೂ ಕೂತ್ಕೊಂಡು ಶಿವಮೊಗ್ಗದ ನೀವು ಯಾವಾಗ ಅವರಿಗೆಲ್ಲ ಹೆದರಿಕೆ, ನಾನು ನಿಲ್ಲುವುದಿಲ್ಲ, ವಾಪಸ್ ಬರ್ತೇನೆ ಅಂತ. ಅಂದರೆ ಅವರು ಅಷ್ಟು ಆ ಅನ್ಯಾಯದ ವಿರುದ್ಧ ಪ್ರತಿಭಟಿಸುವಂಥ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ದೊಡ್ಡ ಒಂದು ಬೆಂಬಲ ಇವತ್ತು ನಮಗೆ ಶಿವಮೊಗ್ಗದಲ್ಲಿ. ಅವರೆಲ್ಲ ಏನು ಅಂದರೆ 20ನೇ ತಾರೀಕುವರೆಗೆ ಕಾಯ್ತಾ ಇದ್ದಾರೆ. 20ನೇ ತಾರೀಕು ಇವರೆಲ್ಲ ವಾಪಸ್ ತಗೊಳ್ತಾರಾ, ಇವರು ಪರಿವಾರದವರು, ಇವರು ಇಷ್ಟು ನಿಲ್ಲಿಕ್ಕಿಲ್ಲ, ಇಷ್ಟು ಪಕ್ಷದ ವಿರುದ್ಧ ಗಟ್ಟಿಯಾಗಿ ಅವರು ವಾಪಸ್ ತಗೊಳ್ತಾರೆ ಅಂತ ಯಾರು ಬಹಿರಂಗವಾಗಿ ಹೇಳಲಿಕ್ಕೆ ತಯಾರಿಲ್ಲ, ಮತ್ತು ನಾವು ಮರ್ಯಾದೆ ತಗೊಳ್ತೇವೆ ಅಂತ. ಸೊ 21ನೇ ತಾರೀಕಿಗೆ ಶಿವಮೊಗ್ಗದಲ್ಲಿ ಬಹಳ ದೊಡ್ಡ ಬೆಂಬಲವು ನಮಗೆ ಬಹಿರಂಗವಾಗಿ ಸಿಕ್ಕುವುದವರಲ್ಲೂ ಇವತ್ತು ಹೇಳಿದ್ದಾರೆ. ಆ ದೃಷ್ಟಿಯಿಂದ ನಾನು ಚುನಾವಣೆಗೆ ಸ್ಪರ್ಧಿಸುವುದು ಅಂತ ಹೇಳುವಂಥ ನಿಶ್ಚಯವನ್ನು ಮಾಡಿದ್ದೇನೆ. ನಾನಿಷ್ಟು ಕಾರ್ಯಕರ್ತರು ಮತ್ತು ಜನರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಬಿಜೆಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಿಲ್ತಾ ಇದ್ದೇನೆ. ನಾನು ಗೆದ್ದ ನಂತರವೂ ನನಗೆ ಯಾರೇ ಬಿಜೆಪಿಯಿಂದ ಆಹ್ವಾನ ಮಾಡಬೇಕಾಗಿಲ್ಲ. ನಾನೇ ಬಿಜೆಪಿಯ ಪಕ್ಷಕ್ಕೆ ನನ್ನಷ್ಟಕ್ಕೆ ನಾನೇ ಸೇರ್ಪಡೆ ಹಾಕೊಂಡು ಬಿಜೆಪಿಯವನಾಗಿರ್ತೇನೆ. ನನಗೆ ನೆನಪಿದೆ, ನನಗೆ ವಿಧಾನಸಭೆಯಲ್ಲಿ ಟಿಕೆಟ್ ಸಿಗದಿದ್ದಾಗ ನಾನು ಸಾಯುವಾಗ ನನ್ನ ಹೆಣದ ಮೇಲೆ ಬಿಜೆಪಿಯ ಫ್ಲಾಗ್ ಇರಬೇಕು ಅಂತ ಹೇಳಿದ್ದು ನನಗೆ ನೆನಪಿದೆ. ಅದು ಯಾವಾಗಲೂ ನೆನಪಿರ್ತದೆ, ಅದು ಹಾಗೇ ಇರ್ತದೆ. ಯಾಕಂದರೆ ನನ್ನದ್ದು ಬಿಜೆಪಿಯ ವಿರುದ್ಧ ಸ್ಪರ್ಧೆ ಅಲ್ಲ, ಬಿಜೆಪಿಯ ವಿರುದ್ಧ ಸ್ಪರ್ಧೆ ಅಲ್ಲ, ಬಿಜೆಪಿಯ ಕಾರ್ಯಕರ್ತರ ಪರವಾಗಿ ನನ್ನ ಸ್ಪರ್ಧೆ. ಹಾಗಾಗಿ ನಾನು ಗೆದ್ದ ನಂತರವೂ ಬಿಜೆಪಿ ಇರ್ತೇನೆ. ಅಪ್ಪಿತಪ್ಪಿ ಗೊತ್ತಿಲ್ಲ, ಅದೇ ಚುನಾವಣೆ ಅಂತ ಹೇಳಿದ ಕೂಡಲೇ ಸೋಲು ಇರ್ತದೆ, ಗೆಲುವು ಇರ್ತದೆ. ಸೋಲಿದ್ದರೂ ಸಹಿತ ನನ್ನ ಕೆಲಸ, ನಾನು ಬಿಜೆಪಿಯ ಕಾರ್ಯಕರ್ತನಾಗಿಯೇ ಉಳಿತೇನೆ. ಬಿಜೆಪಿಯಲ್ಲಿ ನನ್ನನ್ನು ನಾಡು ವರ್ಜ ಮಾಡ್ಬೋದು, ನಾನು ಈಗೇನು ಇಲ್ಲ. ನೀವು 3 ಬಾರಿ ಶಾಸಕನಾದ ಟಿಕೆಟ್ ಕಳ್ಕೊಂಡ್ರು ರಾಜ್ಯದ ಪದಾಧಿಕಾರಿ ಆಗುವಾಗ ಒಬ್ಬ ಕಾರ್ಯಕಾರಿಣಿ ಮೆಂಬರ್ ಮಾಡಬೇಕು ಅಂತ ನಮ್ಮ ಪಕ್ಷದ ನಾಯಕರು ನನಗೆ ಅನಿಸಲಿಲ್ಲ. ನನಗೆ ತುಂಬ ಬೇಸರ ಇದೆ. ಹಾಗಾಗಿಯೇ ನಾನು ಇಂಥ ಕಠಿಣವಾದ ನಿರ್ಧಾರ ತಗೊಂಡದ್ದು. ಚುನಾವಣೆಯಲ್ಲಿ ಅಷ್ಟು ಪ್ರಾಮಾಣಿಕವಾಗಿ ನಾವು ಗಂಡ ಹೆಂಡತಿ ಇಡೀ ಟೀಮ್ ನಮ್ಮ ಕೆಲವರು ಅಸಮಾಧಾನದವರನ್ನು ಕೆಲಸ ಮಾಡಿದ್ರು. ನನಗಿವತ್ತು ಈ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಸರಿಯಾದಂಥ ಒಂದು ಮನ್ನಣೆ, ಗೌರವ ಅಥವಾ ನನಗೊಂದು ಪ್ರೀತಿಯನ್ನು ಈ ಪಕ್ಷದಲ್ಲಿ ಇವತ್ತು ಕಾರ್ಯಕರ್ತರಿಂದಲ್ಲ, ನಾಯಕರುಗಳಿಂದ ಸಿಗ್ತಾ ಇಲ್ಲ. ನಾನು ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಕೆಲಸ ಮಾಡುವಾಗ ನೋಡ್ತಾ ಇದ್ದೆ, ಬೇಸರ ಆಯ್ತು ನನಗೆ. ನನ್ನ ಕಚೇರಿಯಲ್ಲಿ ನನ್ನ ಫೋಟೋ, ನಾನೊಬ್ಬ ಮಾಜಿ ಶಾಸಕ, ಇನ್ನು ಏನು ನಿಕಟಪೂರ್ವ ಶಾಸಕ, ಸೋತು ಕುತ್ಕೊಂಡಲ್ಲ. ಬಿಜೆಪಿಯ ಕಚೇರಿಯಲ್ಲಿ ಈಗ ತೆಗಿಲಿ, ಇನ್ನು ತೊಂದರೆ ಇಲ್ಲ, ಯಾಕಂದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ರು ನನ್ನ ಇದ್ದಂಥ ಫೋಟೋವನ್ನು ತೆಗೆಯುವಂಥ ಮಟ್ಟಕ್ಕೆ ಇವತ್ತು ನನ್ನ ಬಿಜೆಪಿ ಇವತ್ತು ಹೋಗಿದೆ. ಎಷ್ಟು ಬೇಜಾರಾಗಬೇಕು ಯೋಚನೆ ಮಾಡಿ.
ಬ್ರಹ್ಮಾವರದಲ್ಲಿ ಇಲ್ಲಿದ್ದಾರೆ ಎಲ್ಲ ಕಾರ್ಯಕರ್ತರು, ಬ್ರಹ್ಮಾವರದ ಕಚೇರಿಯಲ್ಲಿ ನನ್ನ ಇದ್ದಂಥ ಫೋಟೋವನ್ನು ತೆಗೆದಿದ್ದಾರೆ. ಏನು ನಾನು ಪಕ್ಷಕ್ಕೆ ಅನ್ಯಾಯ ಮಾಡಿದ್ದೇನೆ ಈ ಕ್ಷಣದವರೆಗೆ? ಇನ್ನು ಲೋಕಸಭೆ ಚುನಾವಣೆಯಲ್ಲಿ ನನ್ನ ಫೋಟೋ ನೀವು ನೋಡಿದ್ದೀರಾ? ಪ್ಯಾಂಪ್ಲೆಟ್ಸ್ಗಳಲ್ಲಿ ಎಲ್ಲಿಯಾದರೂ ಈ ಸತ್ಯ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಶಾಸಕನ ಫೋಟೋ ಇದೆಯಾ? ಇವತ್ತಿಗೂ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಗಳು ಅಥವಾ ಇನಾಗ್ರೇಷನ್ ಆಗ್ತಾ ಇರುವಂಥದ್ದು ನನ್ನ ಅವಧಿಯಲ್ಲಿ ಆದಂಥ ಅನುದಾನಗಳು. ಇವತ್ತು ಒಂದು ಉದ್ಘಾಟನೆಗೆ ನನ್ನದೊಂದು ಕರೆಯುವುದೂ ಇಲ್ಲ, ಅಥವಾ ನಂದೊಂದು ಯಾರಾದರೂ ಫ್ಲೆಕ್ಸ್ ಹಾಕಿ ಅಭಿನಂದನೆ ಕಾರ್ಯಕರ್ತರು ಹಾಕಿದರೆ ಅದನ್ನು ತೆಗೆಸುವಂಥ ಪರಿಸ್ಥಿತಿ ನನ್ನ ಪಕ್ಷದಲ್ಲಿ ಇವತ್ತು ನನಗೆ ಬಂದಿದೆ. ಬದಿಯಲ್ಲಿ ಗುರುಮೆ ಸುರೇಶ್ ಶೆಟ್ಟಿದ್ದಾರೆ, ಅಲ್ಲಿಯೂ ಮಾಜಿ ಶಾಸಕರಿದ್ದಾರೆ, ಕಾಪು ಗುರುಮೆ ಶೆಟ್ಟರು. ಅವರು ಹಿಂದಿನ ಕಾಲದ ಶಾಸಕರದ್ದು ಯಾವುದೇ ಕಾರ್ಯಕ್ರಮ ಆದರೆ ಅವರೇ ಕಾರ್ನಲ್ಲಿ ಮನೆ ಕರ್ಕೊಂಡೋಗಿ ಅವ್ರ ಕೈಯಲ್ಲೇ ಉದ್ಘಾಟನೆ ಮಾಡ್ತಾರೆ, ಅವ್ರ ಫೋಟೋ ಹಾಕಿಸ್ತಾರೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲದರಲ್ಲಿಯೂ ಆ ಫೋಟೋಗಳು ಬಿದ್ದಿತ್ತು. ಆದರೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಡಿದಂಥ ಕೆಲಸ, ತ್ಯಾಗ ಮತ್ತು ಈ ಕಕ್ಷ ಇಡೀ ಜಿಲ್ಲೆಯಲ್ಲಿ ಕಟ್ಟಿ ಬೆಳೆಸುವುದರಲ್ಲಿ ನನ್ನದ್ದು ಪಾತ್ರ ಇದೆ ಅಂತ ಹೇಳುವಂಥದ್ದು ವೇದಿಕೆಯಲ್ಲಿರುವುದಕ್ಕೆಲ್ಲ ಗೊತ್ತಿದೆ. ಆದರೆ ಇವತ್ತು ಆ ಮಟ್ಟಕ್ಕೆ ನಾನು ಚುನಾವಣೆಯಲ್ಲಿ ಒಂದು ಶಬ್ದ ಏನಾದರೂ ಪಕ್ಷಕ್ಕೆ ತೊಂದರೆ ಮಾಡಿದರೆ ನಂದು ಆ ಥರ ಫೋಟೋ ತೆಗೆಯುವಂಥದ್ದೆಲ್ಲ ಮಾಡಲಿ ಅಂದರೆ ಆ ಮಟ್ಟಕ್ಕೆ ಅದು ಒಂದು ನನಗೆ ನೋವಿನ ಭಾಗ ಆಗಿತ್ತು ಇದನ್ನು ಈ ನಿರ್ಧಾರ ಮಾಡಬೇಕಾದ್ರೆ. ಆದರೆ ಅವ್ರು ಏನೇ ಮಾಡಿದರು ಬಿಜೆಪಿಯ ಕಾರ್ಯಕರ್ತನಾಗಿ ನನ್ನನ್ನು ತೆಗಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಾನು ಯಾವತ್ತೂ ಇರ್ತೇನೆ. ನಾಳೆ ಯಾವುದೇ ಚುನಾವಣೆ ಬಂದರೂ ನಾನು ಒಬ್ಬನೇ ಹೋಗಿ ಆದರೂ, ನಾಳೆ ಜಿಲ್ಲಾ ಪಂಚಾಯತ್ ಬರ್ಬೋದು, ತಾಲೂಕು ಪಂಚಾಯತ್ ಬರ್ಬೋದು, ನಗರಸಭೆ ಬರ್ಬೋದು, ನಾನು ಒಬ್ಬನೇ ಹೋಗಿ ಆದರೂ ಬಿಜೆಪಿಯ ಪರವಾಗಿ ಕೆಲಸ ಮಾಡ್ತೇನೆ. ನಾನು ಕರಿಬೇಕು ಅಂತಲ್ಲ, ಬಿಜೆಪಿಗೆ ಕೆಲಸ ಮಾಡಲಿಕ್ಕೆ ಯಾರು ಕಾರ್ಯಕರ್ತನೇ ಆಗಲಿಕ್ಕೆ ಯಾರು ಕರೆಯುತ್ತಿಲ್ಲ. ಈ ರೀತಿಯ ಪರಿಸ್ಥಿತಿಗಳಿಂದ ನಾವು ಇವತ್ತು ಈ ನಿರ್ಧಾರವನ್ನು ಮಾಡಿದ್ದೇನೆ. ನನಗೆ ಭಾಳ ನಾನು ನಿರ್ಧಾರ ಮಾಡಿದ್ದೇನೆ ಭಾರತ್ ಮಾತೆಯ, ಯಾಕಂದರೆ ನಾವು ರಾಷ್ಟ್ರೀಯವಾದದಿಂದ ಬರುವವರು, ಅದರಲ್ಲೇ ಇರುವವರು. ಭಾರತ್ ಮಾತೆಯ ಫೋಟೋ, ಮೋದಿಜಿಯವರು ನಮಗೆ ಆದರ್ಶ, ಮೋದಿಜಿಯವರು ಇವತ್ತು ನಮಗೆ ಆದರ್ಶ. ಅವರ ಫೋಟೋವನ್ನು ನಾನು ಇಟ್ಕೊಂಡು, ಯಾಕಂದರೆ ಅವರು ರಾಷ್ಟ್ರದ ಪ್ರಧಾನಿ. ಮೊನ್ನೆ ಈಶ್ವರಪ್ಪನವರ ಚುನಾವಣೆಯಲ್ಲಿ ಕೋರ್ಟಿಗೆ ಹೋದರು, ಅವರು ಪ್ರಧಾನಿ ಅಂತ ಹೇಳುವ, ಅವರು ಪ್ರಧಾನಿ ಕ್ಯಾಂಡಿಡೇಟ್ ಆಗಿದ್ದರು, ಕೋರ್ಟ್ ಅದಕ್ಕೆ ಆದೇಶ ಸಿಕ್ಕಲಿಲ್ಲ. ಹಾಗಾಗಿ ಮೋದಿಯವರ ಫೋಟೋವನ್ನು ನಾವು ನಮ್ಮ ಇದರಲ್ಲಿ ಮುಂದುವರಿಸ್ತೇವೆ. ಮತ್ತು ನನ್ನನ್ನು ಬೆಳೆಸಿದಂಥ ಎರಡು ನಾಯಕರುಗಳು, ಒಂದು ಕರಂಬಳ್ಳಿ ಸಂಜೀವ್ ಶೆಟ್ಟರು. ನನ್ನನ್ನು ವೃತ್ತಿ ಜೀವನದಲ್ಲಿ ನಾನೇನು ಕೋರ್ಸ್ ಮಾಡಬೇಕು, ನಾನು ಗ್ಯಾರೇಜ್ ಮಾಡಬೇಕಾದ್ರೆ ಯಾವ ಕೋರ್ಸ್ ಮಾಡಬೇಕು ಅಂತ ಮಾರ್ಗದರ್ಶನ ಮಾಡಿ, ನಾನು ಗ್ಯಾರೇಜ್ ಮಾಡುವಾಗ ಅದನ್ನು ಉದ್ಘಾಟನೆ ನನಗೆ ನಿರಂತರ ಮಾರ್ಗದರ್ಶನ ಮಾಡಿದಂಥವರು ಕರಂಬಳ್ಳಿ ಸಂಜೀವ್ ಶೆಟ್ಟರು. ಈ ಕ್ಷೇತ್ರದಲ್ಲಿ ಅವರು ಶಿಕ್ಷಕರ ಪ್ರತಿನಿಧಿಯಾಗಿ ಸ್ಪರ್ಧಿಸಿದಂಥವ್ರು. ಇವತ್ತಿಗೂ ದಾವಣಗೆರೆ, ಶಿವಮೊಗ್ಗ ಭಾಗದಲ್ಲಿ ಕರಂಬಳ್ಳಿ ಸಂಜೀವ್ ಶೆಟ್ಟರು ಅಂದರೆ ಅವ್ರನ್ನ ಪೂಜಿಸುವಂಥ ಜನರು ಅಲ್ಲಿಯ ಜನಸಂಘದ ಕಾರ್ಯಕರ್ತರಿದ್ದಾರೆ. ಶಿವರಾಮ ಉಡುಪರೆಲ್ಲ ಅವರ ಚುನಾವಣೆಯಲ್ಲೂ ಕೆಲಸ ಮಾಡಿದಂಥ ಹಿರಿಯರಿದ್ದಾರೆ ಅವರದ್ದು. ಮತ್ತು ನಾನು ಇವತ್ತೇನಾದರೂ ವ್ಯಕ್ತಿಯಾಗಿ ಇವತ್ತು ಒಬ್ಬ ಇದ್ದಿದ್ದರೆ ಡಾಕ್ಟರ್ ವಿ ಎಸ್ ಆಚಾರ್ಯ ಮಾರ್ಗದರ್ಶನದಲ್ಲಿ ನಾನು ಬೆಳೆದಂಥದ್ದು. ಅವರ ಮಾರ್ಗದರ್ಶನ, ಅವರ ಪ್ರತಿಯೊಂದು ಹೆಜ್ಜೆಯಲ್ಲಿ ನಾನು ಮಾಡಿದೆ. ನಾನು ಇವತ್ತಿಗೂ ನಾನು ಹೇಳ್ತೇನೆ, ಯಾವಾಗಲೂ ಒಂದು ಶಾಸಕ ಮತ್ತು ಒಂದು ವಿಧಾನ ಪರಿಷತ್ ಸದಸ್ಯ, ಒಂದು ಶಾಸಕನಿದ್ದಲ್ಲಿ ಒಬ್ಬ ಮಂತ್ರಿ ಇದ್ದ ಕೂಡಲೇ ನೀವು ಎಲ್ಲ ಕಡೆ ನೋಡಿ ಒಂದು ಡಿಫರೆನ್ಸ್ ಒಪಿನಿಯನ್ ಬಂದೇ ಬರ್ತದೆ. ಆದರೆ ಡಾಕ್ಟರ್ ವಿ ಎಸ್ ಆಚಾರ್ಯರು ನಾನು 2004ರಿಂದ MLA ಆಗಿ 2012 ಫೆಬ್ರವರಿ 14ನೇ ತಾರೀಕಿಗೆ ಅವರು ತೀರಿ ಹೋಗುವವರೆಗೂ ನನಗೆ ಒಂದು ಚೂರೇ ಚೂರು ಅವರಿಗೆ ನನಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡ್ತಾಯಿದ್ರು. ಜಿಲ್ಲಾಧಿಕಾರಿ ಸಂಕೀರ್ಣ ಕಾರ್ಯಕ್ರಮದಲ್ಲಿ ಅವರು ಹೇಳಿದ್ದು ಭಾವನಾತ್ಮಕವಾದ ಮಾತು, ಕಣ್ಣಲ್ಲಿ ನೀರು ತಕೊಂಡು, ಇದು ಉಡುಪಿ ಇಷ್ಟು ಅಭಿವೃದ್ಧಿ ಆಗ್ತಾ ಇದ್ರೆ ನಾನು ಕೃಷ್ಣನ ಸ್ಥಾನದಲ್ಲಿ ಮಾಡಿದರೆ ಅರ್ಜುನನಾಗಿ ಕೆಲಸ ಮಾಡಿದ್ದು ರಘುಪತಿ ಭಟ್ರು ಅಂತ ಡಾಕ್ಟರ್ ವಿ ಎಸ್ ಆಚಾರ್ಯ ನನಗೆ ಮಾರ್ಗದರ್ಶನ ಮಾಡಿದಂಥದ್ದಿದೆ. 2012ನೇ ತಾರೀಕು ನನಗೆ ಇವತ್ತಿಗೂ 12 ಫೆಬ್ರವರಿ 13ನೇ ತಾರೀಕು ಒಳಕಾಡು ಶಾಲೆಯಲ್ಲಿ ಕಾರ್ಯಕ್ರಮ ಇತ್ತು. ಆಗ ಒಂದು ರೂಮರ್ಸ್ಗಳು ನನ್ನ ಪ್ರತಿ ಚುನಾವಣೆಯಲ್ಲಿ ಒಂದು ಗ್ರಾಚಾರ, ಭಟ್ರಿಗೆ ನೆಕ್ಸ್ಟ್ ಟೈಮ್ ಸಿಟಿಜಿಗೆ ಅಂತ ಅದು ಪ್ರತಿ ಸರ್ತಿ ಇರುವಂಥದ್ದು. ಭಟ್ರಿಗೆ ಸೀಟ್ ಇಲ್ಲ ಅಂತ ಹೇಳುವಂಥ ನ್ಯೂಸ್ ಆದಾಗ ಡಾಕ್ಟರ್ ಹತ್ರ ಹೀಗೆ ಸುಮ್ಮನೆ ಎಂತ ಡಾಕ್ಟ್ರೆ ಈಗಲೇ ಪ್ರಸಿದ್ಧಿ ಶುರು ಮಾಡಿದ್ದಾರೆ ಸೀಟ್ ಇಲ್ಲ ಅಂತ ಕೆಲವಾಗ ಘಟನೆಗಳಾಗ್ತಿತ್ತು. ಅವ್ರು ಹೇಳಿದ ಮಾತು ಇವತ್ತು ನನಗೆ ನೆನಪಾಗ್ತದೆ, ನಾನು ಜೀವಂತ ಇದ್ದರೆ ನಿನಗೆ ಸೀಟ್ ಆಗದೆ ಬಿಡುವುದಿಲ್ಲ ಅಂತ ಹೇಳಿದ್ರು. ಪಾಪ ಮರುದಿವಸ ಅವರು ಇವತ್ತಿಗೆ ನಾನು ಯಾವಾಗಲೂ ನೆನಪು ಮಾಡ್ತಾ ಇದ್ದೆ. ಅಂದರೆ ಅಂಥ ಮಾರ್ಗದರ್ಶಕರ ಫೋಟೋವನ್ನು ಇಟ್ಕೊಂಡು ನಾನು ಚುನಾವಣೆಗೆ ಹೋಗುವುದು ಅಂತ ಮಾಡಿದ್ದೇನೆ. ಭಾಳ ಸ್ಪಷ್ಟ, ಇದು ಯಾರನ್ನು ಸೋಲಿಸಲಿಕ್ಕೆ ನಿಲ್ಲುವುದಲ್ಲ. ನಾನು ಗೆದ್ದು ವಿಧಾನ ಪರಿಷತ್ತಲ್ಲಿ ಈ ಜಿಲ್ಲೆ ಈ ಕ್ಷೇತ್ರದ ಕೆಲಸ ಮಾಡಲಿಕ್ಕೋಸ್ಕರ ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇರೋದು. ನನಗೆ ಕೆಲಸ ಮಾಡುವಂಥ ಉಮೇದಿದೆ. 2004ರಲ್ಲಿ ಇದೇ ಡೈಲಾಗನ್ನು ನಾನು ಹೇಳ್ಕೊಂಡು ಹೋದದ್ದು. ನಾನು ಯುವಕ ಇದ್ದೇನೆ ಆಗ, ಈಗ ಪ್ರಾಯ ಆಗಿದೆ, 55 ವರ್ಷ ಆಯಿತು, ಆಗ 35 ವರ್ಷ. ಆಗ ನಾನು ಹೇಳ್ತಾ ಇದ್ದೆ, ಯುವಕನಿದ್ದೇನೆ, ಒಂದು ಅವಕಾಶ ಕೊಡಿ, ಕೆಲಸ ಮಾಡಿ ತೋರಿಸ್ತೇನೆ ಅಂತ ಹೇಳುವಂಥದ್ದನ್ನು ಹೇಳಿದ್ದೆ. ಈಗ ಮತ್ತೆ ಪುನಃ ನಾನು ಹೇಳ್ತಾ ಇದ್ದೇನೆ, ವಿಧಾನ ಪರಿಷತ್ತಲ್ಲಿ ಪ್ರಥಮ ಬಾರಿಗೆ ನನಗೆ ಅವಕಾಶವನ್ನು ಕೊಡಿ, ಕೆಲಸ ಮಾಡಿ ವಿಧಾನ ಪರಿಷತ್ ಸದಸ್ಯರು ಅಂದರೆ ಏನು ಪದವೀಧರದ್ದು ಅಂತ ಹೇಳುವಂಥದ್ದು ಕೆಲಸ ಮಾಡಿ ತೋರಿಸುವಂಥದ್ದನ್ನು ನಾನು ಮಾಡ್ತೇನೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನು ಜನರಿಗೆ ನಾನು ಹೇಳ್ತಾ ಇದ್ದೇನೆ. ಮತ್ತು ಪದವೀಧರರಿಗೆ ನನ್ನ ಆಸಕ್ತಿಯ ವಿಷಯ ನಿಮ್ಗೆ ಗೊತ್ತಿದೆ. ಶಿಕ್ಷಣದಲ್ಲಿ ನನಗೆ ಇನ್ನೊಂದು ನೆನಪಾಗ್ತದೆ, ಉದ್ದಾಗ್ತದೆ ತುಂಬ ಜನ ಮಾತಾಡಲಿಕ್ಕಿದೆ, ಆದರೂ ದಯವಿಟ್ಟು ಸ್ವಲ್ಪ ತಡ್ಕೊಳ್ಳಿ ಇವತ್ತು ಒಂದು ದಿವಸ. ನಾನು 2004ರಲ್ಲಿ ಚುನಾವಣೆಯಲ್ಲಿ ಗೆದ್ದಾಗ ವಿ ಎಸ್ ಆಚಾರ್ಯ ಮನೆಗೆ ಆಶೀರ್ವಾದ ತಗೊಳ್ಳಿಕ್ಕೆ ಹೋಗಿದ್ದೆ. ಅವ್ರು ಹೇಳಿದ ನನ್ನ ಒಂದೊಂದು ಮಾತು ನನಗೆ ನೆನಪಿದೆ. ಅವ್ರು ಹೇಳಿದ್ದು, ರಘುಪತಿ ಭಟ್ರೆ, MLA ಆದ ಕೂಡಲೇ ಒಟ್ಟಾರೆ ಕೆಲಸ ಮಾಡೋದಲ್ಲ, ಆದ್ಯತೆಯ ಮೇಲೆ ಕೆಲಸ ಮಾಡ್ಕೊಂಡು ಹೋಗಬೇಕು, ಆದ್ಯತೆಯ ಮೇಲೆ ಕೆಲಸ ಮಾಡ್ಕೊಂಡು ಹೋಗಬೇಕು. ಅದರಲ್ಲಿ ನಿಮ್ಮ ಪ್ರಥಮ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ನಿಮ್ಮ ಪ್ರಥಮ ಆದ್ಯತೆ ಇರಬೇಕು ಶಾಸಕನಾಗಿ. ಎರಡನೇದು ಮೂಲಭೂತ ಸೌಕರ್ಯ ಅಭಿವೃದ್ಧಿಯ ಬಗ್ಗೆ ಇರಬೇಕು. ಮೂರನೇದು ಸಾಮಾಜಿಕ ನ್ಯಾಯದ ಬಗ್ಗೆ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮ ಕಲ್ಪನೆ ಇರಬೇಕು ಅಂತ ಹೇಳುವಂಥದ್ದನ್ನು 2004ರಲ್ಲಿ ಮೇ ತಿಂಗಳಲ್ಲಿ ಅವರು ನನಗೆ ಫಸ್ಟ್ ಹೋದದ್ದು ಅವ್ರ ಮನೆಗೆ ಹೋದಾಗ ಅವರು ಹೇಳಿದ ನೆನಪಿದೆ. ಅದನ್ನು ನಾನು ದೃಷ್ಟಿಯಲ್ಲಿಟ್ಕೊಂಡು ಶಿಕ್ಷಣಕ್ಕೆ ನಾನು ವಿಶೇಷ ಆದ್ಯತೆಯನ್ನು ಕೊಡ್ತಾ ಇದ್ದೆ. 2004ರಿಂದಲೇ ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ SLC ಮತ್ತು PUCಯಲ್ಲಿ ಯಾವ ಶಿಕ್ಷಕರು ಸಬ್ಜೆಕ್ಟಲ್ಲಿ ಜಾಸ್ತಿ ಮಾರ್ಕ್ಸನ್ನು ಮಕ್ಕಳಿಂದ ಪಡ್ಕೊಳ್ತಾರೆ, ಅದು ಕನ್ನಡ, ಇಂಗ್ಲೀಷು, ಗಣಿತ ಮಕ್ಕಳಿಂದ ಪಡ್ಕೊಳ್ತಾರೆ. ಅದಕ್ಕೆಲ್ಲ ಆ್ಯಾವ್ರೇಜ್ ಎಲ್ಲ ಮಾಡಿ 20 ಮಕ್ಕಳಿಗೆ ಒಂದು ಪಾಯಿಂಟ್ಸ್ ಎಲ್ಲ ಕೊಟ್ಟು ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ ಆಗದಿಂದ ಇವತ್ತಿನವರೆಗೆ ನಾನು ಶಾಸಕನಾಗಿರುವವರೆಗೆ ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನು PUC ಮತ್ತು ಇದರಲ್ಲಿ ಕೊಡ್ತಾ ಇದ್ದೆವು. ಮತ್ತು ನನ್ನ ಕ್ಷೇತ್ರದ ಒಳಗೆ ಅತಿ ಹೆಚ್ಚು ಮಾರ್ಕ್ ಪಡೆದಂಥ ಶಾಲೆಗಳಿಗೆ ಚಿನ್ನದ ಪದಕ ಮತ್ತು ಬೆಳ್ಳಿಯ ಪದಕಗಳನ್ನು ನಿರಂತರವಾಗಿ ಕೊಡ್ತಾ ಇದ್ದೆ. ಗೊತ್ತಿದೆ ನಿಮಗೆ, ಯಕ್ಷ ಶಿಕ್ಷಣ ಟ್ರಸ್ಟನ್ನು ಮಾಡಿ ಇಡೀ ರಾಜ್ಯದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಆಗದಿದ್ದಾಗೆ ಎಲ್ಲ ಹೈಸ್ಕೂಲುಗಳಲ್ಲಿ ಸುಮಾರು ವರ್ಷಕ್ಕೆ 1,500 ಮಕ್ಕಳು ಕಲಿಯುವಾಗೆ ಯಕ್ಷ ಶಿಕ್ಷಣ ಟ್ರಸ್ಟ್ ಮಾಡಿ ಅದಕ್ಕೆ ಸಾರ್ವಜನಿಕ ಟ್ರಸ್ಟ್ ಮಾಡಿ ನೋಡಿ. ಇವತ್ತಿಗೆ ನಾನು ಶಾಸಕನಾದ್ದು ಮುಂದುವರಿತದೆ, ಯಾಕಂದರೆ ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕ ಅಧ್ಯಕ್ಷ ಅಂತ ಮಾಡಿದ್ರು, ರಘುಪತಿ ಭಟ್ರ ಅಧ್ಯಕ್ಷ ಅಂತ ಮಾಡಲಿಲ್ಲ. ಅಂತ ಯಕ್ಷ ಶಿಕ್ಷಣ ಟ್ರಸ್ಟ್ ಮಾಡಿ ವರ್ಷಕ್ಕೆ 1,500 ಮಕ್ಕಳ ಶಿಕ್ಷಣ ನಡೀತಾ ಇದೆ. ಮತ್ತು ಶಿಕ್ಷಣದ ಹೊಸ ಹೊಸ ಸಂಸ್ಥೆಗಳು, ಅದು ಪದವಿ ಪೂರ್ವ ಕಾಲೇಜ್ ಇರ್ಬೋದು, ಪ್ರಥಮ ದರ್ಜೆ ಕಾಲೇಜ್, ಇದಕ್ಕೆ ಆದ್ಯತೆಯಲ್ಲಿ ಮಾಡಿದಂಥದ್ದು. ಇನ್ನೊಂದು ಸುರೇಂದ್ರ ಶೆಟ್ಟರು ಮತ್ತು ಇಲ್ಲಿ ತುಂಬ ಶಿಕ್ಷಣ ಇಲಾಖೆಯವರಿದ್ದಾರೆ. ಹಿಂದೆ 2008ರವರೆಗೆ ಸ್ನಾತಕೋತ್ತರ ಪದವಿ ಅಂದರೆ ಅದು ಯೂನಿವರ್ಸಿಟೀಸ್ಗಳಿಗೆ ಮಾತ್ರ ಸೀಮಿತವಾಗಿತ್ತು. ಸರ್ಕಾರಿ ಕಾಲೇಜುಗಳಲ್ಲಿ ಎಲ್ಲಿಯೂ ಸ್ನಾತಕರ ಪದವಿ ಇಲ್ಲ. MA MCom ಮಾಡಬೇಕಾದ್ರೆ ಯೂನಿವರ್ಸಿಟಿ ಅಲ್ಲಿ 1-1.5 ಲಕ್ಷ ರೂಪಾಯಿ ಖರ್ಚಾಗ್ತಿತ್ತು. ನನಗೆ ಆಗ ಡಾಕ್ಟರ್ ಯೋಗಾನಂದರು ಅಂತ ಒಬ್ಬರು ಪ್ರಿನ್ಸಿಪಾಲ್ರಿದ್ದರು ಮತ್ತು ಅವರು ನಮ್ಮ ಅಲ್ಲಿಯ ಲೆಕ್ಚರ್ಸ್ ತಂಡ ಹೇಳಿದ್ದು, ಸರ್ ಸರ್ಕಾರಿ ಶಾಲೆಯಲ್ಲಿ ನಾವು ತೆಂಕನುಡಿಯಲ್ಲಿ ಪ್ರಾರಂಭ ಮಾಡೋದು. ನನಗೆ ಆಶ್ಚರ್ಯ ಮತ್ತು ತುಂಬ ಇಲ್ಲ ಸರ್ ನೀವು ಮಾಡ್ಕೊಂಬನ್ನಿ. ಅರವಿಂದ್ ಲಿಂಬಾವಳಿಯವರು ಉನ್ನತ ಶಿಕ್ಷಣ ಸಚಿವರಾಗಿದ್ದರು. ಅವ್ರ ಹತ್ರ ಅನುಮತಿಯನ್ನು ಪಡ್ಕೊಂಡು ಫಸ್ಟ್ ತೆಂಕನಿಡಿಯೂರು ಕಾಲೇಜಲ್ಲಿ ಮಾಡಿದ್ರು. ಯೂನಿವರ್ಸಿಟಿಯವರು ಪರ್ಮಿಷನ್ ಕೊಡಲಿಲ್ಲ, ಆಗೋದಿಲ್ಲ, ಅಫಿಲಿಯೇಷನ್ ಕೊಡಲಿಲ್ಲ, ಅದು ಆಗೋದಿಲ್ಲ ಅಂತ. ಆದರೆ ಅರವಿಂದ್ ಲಿಂಬಾವಳಿ ಒತ್ತಡ ಆಯಿತು, ಸ್ನಾತಕೋತ್ತರ ಒಳ್ಳೆಯ ರ್ಯಾಂಕ್ ನಂಬರ್ಲಿ ಶುರುವಾಯಿತು. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಹೆಚ್ಚಿನ ಸರ್ಕಾರಿ ಕಾಲೇಜುಗಳಲ್ಲಿ PG section ಪ್ರಾರಂಭ ಆಗಿದೆ, ಸ್ನಾತಕೋತ್ತರ ಪದವಿ ಆಗಿದೆ. ಅದಕ್ಕೆ ನಾನು ಶಾಸಕನಾಗಿದ್ದಾಗ ತೆಂಕನಿಡಿಯೂರು ಕಾಲೇಜಲ್ಲಿ ಪ್ರಾರಂಭ ಮಾಡಿದ್ದು ನಾಂದಿ, ಅದು ನನ್ನ ಶಿಕ್ಷಣ ಇಲಾಖೆಯಲ್ಲಿ ನಾನು ಮಾಡಿದಂಥದ್ದು. ಈ ರೀತಿ ಉನ್ನತ ಶಿಕ್ಷಣಕ್ಕೂ ಮತ್ತು ಕೆಲವು ಶಿಕ್ಷಣ ಇಲಾಖೆಯಲ್ಲಿ ನಾನು ಮಾಡಿದ್ದೇನೆ. ಹಾಗಾಗಿ ನನಗೆ ಈ ಬಾರಿ ಪದವೀಧರ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ ಪ್ರತಿನಿಧಿ ಆಗಲಿಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತಿನ್ನಿತರ ವಿಧವನ್ನು ನಾನು ಮುಂದಿನ ದಿವಸದಲ್ಲಿ ಹೇಳ್ತೇನೆ. ನನಗಿವತ್ತು ಬಹಳ ಸಂತೋಷ ಆಗಿದೆ. ನನ್ನ ಮಾತೃಶ್ರೀಯವರು ಯಾವಾಗಲೂ ಇರ್ತಾರೆ ಅವರು ಆಶೀರ್ವಾದದಲ್ಲಿ. ಆದರೆ ಇವತ್ತು ವೇದಿಕೆಯಲ್ಲಿ ಕೂತ್ಕೊಂಡವರು ಒಬ್ಬರಿಂದ ಒಬ್ಬರು ನಮ್ಮ ಪಕ್ಷಕ್ಕೆ ತಮ್ಮ ಜೀವ, ರಕ್ತ, ಸಮಯ ಎಲ್ಲವನ್ನ ಕೊಟ್ಟಂಥವ್ರು. ನಾನು ಊಹಿಸಿರಲಿಲ್ಲ ಅವರೆಲ್ಲ ಬರ್ತಾರೆ ಅಂತ. ಅಂದರೆ ನಾನೊಂದು ಆಶೀರ್ವಾದ ಕೇಳಲಿಕ್ಕೆ ಅಂತ ಅವರಿಗೆ ಫೋನ್ ಮಾಡಿದರೆ, ಇಲ್ಲ ನಾವು ಬರ್ತೇವೆ ಅಂತ ಬಂದರು. ಉಪೇಂದ್ರ ನಾಯಕರಿಗೆ ನಾನು ಮೊನ್ನೆ ನಾನು ಫೋನ್ ಮಾಡಲಿಲ್ಲ. ನಾನು ಆ್ಯಕ್ಚುಲಿ ಯಾವ ಉಡುಪಿಯವರಿಗೆ ಫೋನ್ ಮಾಡಿ ಇನ್ನೂ ಆಗಲಿಲ್ಲ. ಕೆಲವರಿಗೆಲ್ಲ ಬೇಸರ, ರಘುಪತಿ ಭಟ್ರು ನಿಲ್ತೇನೆ ಹೇಳ್ತಾರೆ, ಯಾರಿಗೂ ಫೋನ್ ಮಾಡಿ ನಂಗೆ ಫೋನ್ ಮಾಡಲಿಕ್ಕೆ ಟೈಮೇ ಆಗಲಿಲ್ಲ. ಉಪೇಂದ್ರ ನಾಯಕರು ಹೇಳಿದ್ರು, ನಾನು ನಿಮ್ಮ ಜೊತೆ ಇಡೀ ದಿವಸ ಬರ್ತೇನೆ ಅಂತ. ನಾನು ಹೇಳಿದೆ, ನಿಮಗೆ ಸ್ವಲ್ಪ ಭವಿಷ್ಯಕ್ಕೆ ತೊಂದರೆ ಆಗ್ಬೋದು, ನಾಳೆ ಉಚ್ಚಾಟನೆಗೆ ಅದೇನಿದ್ರೂ ತೊಂದರೆ ಇಲ್ಲ, ನಾನು ಬರ್ತೇನೆ, ವೇದಿಕೆಯಲ್ಲೇ ಬರ್ತೇನೆ ಅಂತ ಹೇಳಿದ್ರು. ನೀವು ಇನ್ನೊಂದು ವೇದಿಕೆಯಲ್ಲಿ ನಾನು ಇವತ್ತು ನಮ್ಮ ಪಕ್ಷದ ಪದಾಧಿಕಾರಿಗಳು, ಕೌನ್ಸಿಲರ್ಸ್ಗಳು, ಜವಾಬ್ದಾರಿ ಇದ್ದವರನ್ನು ಯಾಕೂ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡುವಾಗಲೂ ಒಬ್ಬನೇ ಮಾಡಿದೆ. ಯಾಕಂದರೆ ನನ್ನಿಂದ ಇನ್ನೊಂದು ಬೆಳೆಯುವಂಥ ಕಾರ್ಯಕರ್ತನಿಗೆ ನಾಳೆ ತೊಂದರೆ ಆಗಬಾರ್ದು. ನಾವೇನು ಶಾಶ್ವತ ಬಿಜೆಪಿ, ಅವನಿಗೆ ಮತ್ತೆ ಬಿಜೆಪಿಯಲ್ಲಿ ಇದು ಬೇಕು. ಅವರ ಒಪ್ಪಿಗೆಯನ್ನಿದ್ದವರನ್ನು ಮಾತ್ರ ನಾನು ಮಾಡಿದಂಥದ್ದು. ಹಾಗಾಗಿ ಆದರೆ ಎಲ್ಲರೂ ಬಿಜೆಪಿಯ ನಾಯಕರುಗಳು, ಬಿಜೆಪಿಯ ಕಾರ್ಯಕರ್ತರುಗಳು ನಮ್ಮ ಬೆಂಬಲ, ನಮಗೆ ಪೂರ್ತಿ ಸಹಕಾರವನ್ನು ಇವತ್ತು ಕೊಡ್ತಾ ಇದ್ದಾರೆ. ಇದು ಬಹಳ ಸಂತೋಷ. ಉಪೇಂದ್ರ ನಾಯಕರು, ನಮ್ಮ ರಘುರಾಮ್ ಶೆಟ್ಟರು, ನಾನು ಅವರು ಇಲ್ಲಿ ಪಂಚಾಯತಿಗೆ ಚುನಾವಣೆ ನಿಲ್ಲುವಾಗ, ಅವರು ನಗರಸಭೆಗೆ 96ರಲ್ಲಿ ಸ್ಪರ್ಧಿಸುವಾಗ ಅವ್ರ ಜೊತೆ ನಾನು ಮನೆ ಮನೆಯಲ್ಲಿ ಇಲ್ಲಿ ಕೆಲಸ ಮಾಡ. ಆಗ 94ನೇ ಇಸ್ವಿಯಲ್ಲಿ ಇವರು ಚುನಾವಣೆ ಆಗೋ ಮೊದಲು ಶಿವಳ್ಳಿ ಸ್ಥಾನೀಯ ಸಮಿತಿ ಇದು, ಅಂದರೆ ಪಂಚಾಯತ್ ಇತ್ತು, ಅದರ ಸ್ಥಾನೀಯ ಸಮಿತಿ ಅಧ್ಯಕ್ಷನಾಗಿ ಬಿಜೆಪಿಯಲ್ಲಿ ಫಸ್ಟ್ ನನ್ನ ಕೆಲಸವನ್ನು ನಾನು ಪ್ರಾರಂಭ ಮಾಡಿದ್ದು ರಘುರಾಮ್ ಶೆಟ್ಟರ ನೇತೃತ್ವದಲ್ಲಿ. ಹಾಗೆ ಅವರು ಇವತ್ತು ಕರಂಬಳ್ಳಿ ಸಂಜೀವ್ ಶೆಟ್ಟರ ಫ್ಯಾಮಿಲಿಯ ಪ್ರತಿನಿಧಿಯಾಗಿ ಅವರು ಬಂದಿದ್ದಾರೆ. ರಾಘವೇಂದ್ರ ಆಚಾರ್ ಅಂತೂ ನಾನು ಇವತ್ತು ಸಾರ್ವಜನಿಕ ಜೀವನಕ್ಕೆ ಬರಲಿಕ್ಕೆ ಒಂದು